ಕಪಟ ಪಂದ್ಯವನ್ನ ನನಗೆ ಬಿಟ್ಟು ಕೊಟ್ಟಿದ್ದರೆ ನಿನಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ಆ ದೇವರು ಇಡೀ ಜಗತ್ತನ್ನೇ ಸೃಷ್ಟಿ ಮಾಡಿರಬಹುದು, ಆದ್ರೆ ಈ ಪ್ರಶಾಂತ ಗೌಡನ ಸೃಷ್ಟಿ ಮುಂದೆ ಏನೂ ನಡೆಯುವುದಿಲ್ಲ.
ಗೌಡ್ರಿ, ಆ ಸಮರ್ಥ ಕುಡಿದ ಬಂದ ಅಲ್ಲಿ ಇಲ್ಲಿ ಉದ್ದಾಡದಲ್ರಿ. ನಾ ನಿಮ್ಮ ತಂಗಿನ ಕೂಡ ಅಂದ್ರೆ ಏನ್ ಮಾಡ್ತಾರೆ ಈಗ ಗೌಡ್ರಿ? ಏನ್ ಮಾಡ್ತಾರೆ?
ಏ ಕಂತ್ರಿ, ಅಷ್ಟು ತಿಳಿದ ಮಂಕೆ ನಮ್ಮ ಆಸ್ಥಾನದಲ್ಲಿರುವ ಈ ಪಂಜರವನ್ನು ಹೇಗೆ ಆಟ ಆಡಿಸಬೇಕೆನ್ನುವುದು ನಮಗೆ ಚೆನ್ನಾಗಿ ಗೊತ್ತು.
ಅದೇನ್ರಿ ನಾಗೇಂದ್ರಪ್ಪ ಅವ್ರ?
ಲೆಕ್ಕಿಸಿ ಆರಡಿ ಮೂರಡಿ ಜಾಗಕ್ಕೆ ಹೋಗುವ ವಯಸ್ಸಾಯ್ತು, ನಿನಗೆಲ್ಲ ಬುದ್ಧಿ ಬರಲಿಲ್ಲವೇ? ಆ ರಾವಣ ಹತ್ತು ಅವತಾರ ತಾಳಿರಬಹುದು, ಇಂದು ಈ ಪ್ರಶಾಂತ ಗೌಡನ ಮುಂದೆ ಏನೂ ನಡೆಯುವುದಿಲ್ಲ.
ಆಯ್ತು ಗೌಡ್ರಿ, ನೀವ್ ಹೇಳಿದ್ದಾಗ್ಲಿ.
ಕಂತ್ರಿ, ನಮ್ಮ ಸಾಹುಕಾರರು ಆ ಶ್ರೀಧರನಿಗೆ ತಮ್ಮ ತಂಗಿ ಮಗಳನ್ನು ಮದುವೆ ಮಾಡ್ತಾನಂತೂ ಹೇಳಿದ್ದಾರಲ್ಲೇ?
ಗೌಡ್ರ ಹಣ ಹೇಳ್ಯಾರಲ್ರಿ.
ಕಂತ್ರಿ, ನಾವು ಹೇಳಿದಾಗ ಆ ಶ್ರೀಧರ ಆಸ್ತಿ ಪತ್ರ ತಂದರೆ ಅವನಿಗೆ ಚೆನ್ನಾಗಿ ಕುಡಿಸಿ ಅವನ ಕೈಯಿಂದ ಆಸ್ತಿ ಪತ್ರವನ್ನು ನಮ್ಮ ಹೆಸರಿಗೆ ಬರೆದುಕೊಳ್ಳೋದೇ ನಮ್ಮಿಬ್ಬರ ಲೆಕ್ಕ.
ನಮಸ್ಕಾರ ಬಾವಿ ಮಾನವ್ರಿಗೆ. ಬೆಂಕಿ ಹಚ್ಚು ನಿನ್ನ ನಮಸ್ಕಾರಕ್ಕೆ.
ಮೊದಲು ನಾವು ಹೇಳಿದ ಕೆಲಸ ಏನಾಯಿತು ಹೇಳ, ಆಮೇಲೆ ಮಾತಾಡುವಂತೆ ಬೀಗತನದ ಬಗ್ಗೆ.
ನೀವು ನನಗೆ ತಿಳಿಸಿ ಹೇಳೋದಕ್ಕೆ ನಾನೇನು ಹಾಲು ಕೊಡೋ ಹಸಿ ದೋಸೆ ಹಾಲ್ಕೋ ಹಾಲು ಕೊಡ್ತಾ ಇದ್ದೀನಿ ಗೌಡ್ರೆ. ಒಂದೇ ಕ್ಷಣದಲ್ಲಿ ನನ್ನ ಅಣ್ಣ ಅತ್ತಿಗೆಯರ ಬಡವನ್ನು ಕಸಿದುಕೊಂಡು ಅವರನ್ನು ಮನೆ ಬಿಟ್ಟು ಹೊರಗಡೆ ಹಾಕಿದ್ದೇನೆ.
ಶ್ರೀಧರ್, ಹಾಗಾದ್ರೆ ಅವರು ಹಾಗೆ ಹೊರ ಹಾಕಿದೆಯೋ ಅಥವಾ ಏನಾದರೂ ಕೊಟ್ಟು ಕಳಿಸಿದೆಯೋ?
ಅವರನ್ನು ಹಾಗೆ ಕಳಿಸಿಲ್ಲ ನಾಗೇಂದ್ರ. ಮೈ ಮೇಲಿರುವಂತ ಒಡವೆಯನ್ನು ಕಸಿದುಕೊಂಡು ಬಾಡಿ ಹುಟ್ಟ ಬಟ್ಟೆಯನ್ನು ಬಿಚ್ಚಿಟ್ಟು ನಾಯಿ ತಿನ್ನುವ ತಾಟಿನವರಿಗೆ ಒಂದು ರೂಪಾಯಿ ಭಿಕ್ಷೆಯಾಗಿ ಕಳಿಸಿದ್ದೀನಿ ನಾಗೇಂದ್ರ.
ಶಬಾಷ್ ಶ್ರೀಧರ್, ಶಬಾಷ್! ಮೆಚ್ಚಿದ ಈ ನಿನ್ನ ಬುದ್ಧಿ ಚಾತುರಕ್ಕೆ.
ನೀನಾಕೋ ನಿಮ್ಮಪ್ಪ ಕೂಡ ಮೆಚ್ಚಬೇಕ.
ಏಕತ್ರಿ ಏನಂದ್ರೆ ಹಲ್ಕ ನನ್ನ ಮಗಳೇ.
ಗೌಡ್ರ, ಮೊದಲ ಆಸ್ತಿ ಪತ್ರ ಸರಿಯಾಗಿದೆ ಎಲ್ಲ ನೋಡ್ತೇನ್ರಿ ಗೌಡ್ರ, ಎಲ್ಲ ನೋಡ್ತೇನ್ರಿ.
ಸರಿಯಾಗಿದೆ ನೋಡ್ಬೇಕಂತ್ರಿ.
ಗೌಡ್ರ, ಎಲ್ಲಾ ಸರಿಯಾಗೈತ್ ನೋಡ್ರಿ, ಎಲ್ಲಾ ಸರಿಯಾಗೈತ್ರಿ.
ಕಂತ್ರಿ, ಇದೇ ಸಮಯದಲ್ಲಿ ಒಂದು ಪಾರ್ಟಿ ಏರ್ಪಾಡು ಮಾಡು.
ಆಯ್ತ್ರಿ ಗೌಡ್ರ, ನಾ ಇರೋದಾಯ್ತ್ರಿ, ಅದಕ್ಕೆ ಜನ್ರಿ ಗೌಡ್ರ.